Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಅರೆಸ್ಟ್ ಆದ ಪ್ರಸಿದ್ಧ ನಟರು ಯಾರು? ಯಾವ್ಯಾವ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ರು? ಕೊಲೆ, ಅತ್ಯಾಚಾರ, ನೀಲಿ ಚಿತ್ರದ ಕೇಸ್ ಯಾರದ್ದು? ಈ ಪಟ್ಟಿಯಲ್ಲಿ ಕನ್ನಡದ ಯಾವೆಲ್ಲ ನಟರಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Sharukh Khan. ಬಾಲಿವುಡ್ನ ಪ್ರಸಿದ್ಧ ನಟರಾದ Sharukh Khan ಅರೆಸ್ಟ್ ಆಗಿದ್ರು ಅನ್ನೋ ವಿಚಾರ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಅಂದ್ಹಾಗೆ ತನ್ನ ಮತ್ತು ನಟಿಯೊಬ್ಬರ ಬಗ್ಗೆ ವಿವಾದಾತ್ಮಕ ಸ್ಟೋರಿ ಬರೆದ ಪತ್ರಕರ್ತನಿಗೆ ಬೆದರಿಕೆ ಹಾಕಿ ನಿಂದನೆ ಮಾಡಿದ ಕೇಸ್ನಲ್ಲಿ ಇವರನ್ನ 1992ರಲ್ಲಿ ಮಹಾರಾಷ್ಟ್ರ ಪೊಲೀಸರು ಅರೆಸ್ಟ್ ಮಾಡಿದ್ರು. ಬಳಿಕ ಬಿಟ್ಟು ಕಳಿಸಿದ್ರು. Dileep. ಮಲಯಾಳಂ ನಟಿಯನ್ನ ಅಪಹರಿಸಿ ಚಲಿಸುತ್ತಿದ್ದ ಕಾರಿನಲ್ಲಿ ಲೈಂಗಿಕ ಕಿರುಕುಳ ನೀಡಿದ ಪ್ರಕರಣದಲ್ಲಿ ಮಲಯಾಳಂ ನಟ Dileep 2017ರಲ್ಲಿ ಅರೆಸ್ಟ್ ಆಗಿದ್ರು. Vinayakan. ಕುಡಿದು ಪೊಲೀಸ್ ಸ್ಟೇಷನ್ನಲ್ಲಿ ಗಲಾಟೆ ಮಾಡಿದ ಪ್ರಕರಣದಲ್ಲಿ ಜೈಲರ್ ಸಿನಿಮಾ ಖ್ಯಾತಿಯ ನಟ Vinayakan 2023ರಲ್ಲಿ ಅರೆಸ್ಟ್ ಆಗಿದ್ರು. ಅಂದ್ಹಾಗೆ ಭೂ ವಿವಾದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಲು ಈ ನಟನನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಂಡಾಗ ಘಟನೆ ನಡೆದಿತ್ತು. Raghu Mukherjee. ಕಿರುಕುಳ ನೀಡಿದ ಪ್ರಕರಣದಲ್ಲಿ ಕನ್ನಡ ನಟ ಕಮ್ ಮಾಡೆಲ್ ರಘು ಮುಖರ್ಜಿಯನ್ನ 2005ರಲ್ಲಿ ತಮಿಳುನಾಡು ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವರ ವಿರುದ್ಧ ಚೆನ್ನೈ ಸಮೀಪದ ಗುಯಿಂಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. Akshay Kumar. ಸಾರ್ವಜನಿಕ ಸ್ಥಳದಲ್ಲಿ ಅಶ್ಲೀಲವಾಗಿ ನಡೆದುಕೊಂಡ ಪ್ರಕರಣದಲ್ಲಿ ಬಾಲಿವುಡ್ ನಟ Akshay Kumar ಮತ್ತು ಪತ್ನಿ ಟ್ವಿಂಕಲ್ ಖನ್ನಾ 2009ರಲ್ಲಿ ಅರೆಸ್ಟ್ ಆಗಿದ್ರು. ರ್ಯಾಂಪ್ ವಾಕ್ ವೇಳೆ Akshay Kumar ಪ್ಯಾಂಟ್ ಬಟನ್ ತೆಗೆದ ಕೇಸ್ ಇದಾಗಿತ್ತು. ಅರೆಸ್ಟ್ ಆದ ಕೆಲವೇ ಕ್ಷಣದಲ್ಲಿ ಬೇಲ್ ಸಿಕ್ಕಿತ್ತು. Suman ತಲ್ವಾರ್. ಒಂದು ಕಾಲದ ಪ್ರಸಿದ್ಧ ನಟ Suman ತಲ್ವಾರ್ 1988ರಲ್ಲಿ ಅರೆಸ್ಟ್ ಆಗಿ ಹಲವು ದಿನ ಜೈಲಿನಲ್ಲಿದ್ರು. ಇವರ ಮೇಲೆ ಅತ್ಯಾಚಾರದ ಗಂಭೀರ ಆರೋಪ ಮಾಡಿದ ಮೂವರು ಯುವತಿಯರು ನೀಲಿ ಚಿತ್ರಗಳಲ್ಲಿ ನಟಿಸುವಂತೆಯೂ ಒತ್ತಾಯಿಸಿದ್ರು ಅಂತ ಹೇಳಿದ್ರು. ಈ ಸಂಬಂಧ Suman ತಲ್ವಾರ್ ಮನೆ ಮೇಲೆ ಪೊಲೀಸರು ದಾಳಿ ಮಾಡಿದಾಗ ನೀಲಿ ಚಿತ್ರದ ಕ್ಯಾಸೆಟ್ಗಳು ಸಿಕ್ಕಿದ್ದಾಗಿ ವರದಿಯಾಗಿತ್ತು. Sanjay Dutt. ಕೆಜಿಎಫ್ ಸಿನಿಮಾದ ಅಧೀರಾ ಖ್ಯಾತಿಯ Sanjay Dutt ಬರೋಬ್ಬರಿ 5 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದಾರೆ ಅಂದ್ರೆ ನಂಬಲೇಬೇಕು. 1993ರ ಮುಂಬೈ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಇಟ್ಟುಕೊಂಡಿದ್ದ ಕೇಸ್ನಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು.
Duniya Vijay. Gym trainer Marutigowda ಎಂಬುವರನ್ನ ಅಪಹರಿಸಿ ಹಲ್ಲೆ ಮಾಡಿದ ಕೇಸ್ನಲ್ಲಿ ಕನ್ನಡ ನಟ Duniya Vijay 2018ರಲ್ಲಿ ಅರೆಸ್ಟ್ ಆದ್ರು. 9 ದಿನ ಪರಪ್ಪನ ಅಗ್ರಹಾರದಲ್ಲಿ ಜೈಲುವಾಸ ಅನುಭವಿಸಿದ ಬಳಿಕ ಬೇಲ್ ಸಿಕ್ತು. ಸುನಿಲ್ ಶೆಟ್ಟಿ. ಬಾಲಿವುಡ್ ನಟ ಕರ್ನಾಟಕ ಮೂಲದ ಸುನಿಲ್ ಶೆಟ್ಟಿಯನ್ನ ಉಗ್ರ ಅಂತ ಭಾವಿಸಿದ ಅಮೆರಿಕ ಪೊಲೀಸರು 2002ನೇ ಇಸವಿಯಲ್ಲಿ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ರು. ಬಳಿಕ ತಪ್ಪಿನ ಅರಿವಾಗಿ ಬಿಟ್ಟು ಕಳಿಸಿದ್ರು. Salman Khan. 1998ರಲ್ಲಿ ರಾಜಸ್ಥಾನಕ್ಕೆ ಶೂಟಿಂಗ್ಗೆ ಅಂತ ಹೋದಾಗ ಕೃಷ್ಣ ಮೃಗಗಳನ್ನ ಬೇಟೆಯಾಡಿದ ಪ್ರಕರಣದಲ್ಲಿ ಬಾಲಿವುಡ್ ನಟ Salman Khan ಅರೆಸ್ಟ್ ಆಗಿ ಹಲವು ದಿನ ಜೈಲುವಾಸ ಅನುಭವಿಸಿದ್ದಾರೆ. ನಂತರ 2002ರಲ್ಲಿ ಮುಂಬೈನ ಹಿಟ್ ಅಂಡ್ ರನ್ ಕೇಸ್ನಲ್ಲೂ ಶಿಕ್ಷೆಗೆ ಗುರಿಯಾಗಿ ಬಳಿಕ ಖುಲಾಸೆಗೊಂಡ್ರು. Veerendra Babu. ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ ಅದರ ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡಿದ ಆರೋಪದಲ್ಲಿ ಕನ್ನಡ ನಿರ್ಮಾಪಕ ಕಮ್ ನಟ Veerendra Babu 2023ರಲ್ಲಿ ಅರೆಸ್ಟ್ ಆಗಿದ್ರು. Shaam. ಚೆನ್ನೈನ ತನ್ನ ಮನೆಯಲ್ಲಿ ಇತರರನ್ನ ಸೇರಿಸಿಕೊಂಡು ಜೂಜಾಟ ಆಡಿದ ಪ್ರಕರಣದಲ್ಲಿ ತಮಿಳು ನಟ Shaam 2020ರಲ್ಲಿ ಅರೆಸ್ಟ್ ಆಗಿದ್ರು. ಜೂಜಾಟಕ್ಕೆ ಬಳಸಿದ ವಸ್ತುಗಳನ್ನ ಪೊಲೀಸರು ಸೀಸ್ ಮಾಡಿದ್ರು. ಬಳಿಕ ಶಾಮ್ಗೆ ಜಾಮೀನು ಸಿಕ್ತು. Saif Ali Khan. ಮುಂಬೈನ ತಾಜ್ ಹೋಟೆಲ್ನಲ್ಲಿ ಇಬ್ಬರ ಮೇಲೆ ಹಲ್ಲೆ ಮಾಡಿದ ಆರೋಪದಲ್ಲಿ ಬಾಲಿವುಡ್ ನಟ Saif Ali Khan 2012ರಲ್ಲಿ ಅರೆಸ್ಟ್ ಆಗಿದ್ರು. ಕೆಲವೇ ಗಂಟೆಗಳಲ್ಲಿ ಬೇಲ್ ಪಡೆದು ರಿಲೀಸ್ ಆದ್ರು. ಶೈನ್ ಟಾಮ್ ಚಾಕೋ. ಮಾದಕ ವಸ್ತು ಪ್ರಕರಣದಲ್ಲಿ ಮಲಯಾಳಂ ನಟ ಶೈನ್ ಟಾಮ್ ಚಾಕೋ ಮತ್ತು ನಾಲ್ವರು ಮಹಿಳೆಯರು 2015ರಲ್ಲಿ ಅರೆಸ್ಟ್ ಆಗಿದ್ರು. ಬಳಿಕ ಜಾಮೀನು ಪಡೆದ್ರು. ಚೇತನ್ ಅಹಿಂಸಾ. ಹಿಂದುತ್ವದ ಬಗ್ಗೆ ವಿವಾದಾತ್ಮಕ ಟ್ವೀಟ್ ಮಾಡಿ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತಂದಿದ್ದ ಆರೋಪದಲ್ಲಿ ಕನ್ನಡ ನಟ ಚೇತನ್ ಅಹಿಂಸಾ 2023ರಲ್ಲಿ ಅರೆಸ್ಟ್ ಆಗಿದ್ರು. ನಂತರ ಬೇಲ್ ಪಡೆದು ರಿಲೀಸ್ ಆದ್ರು. Shiney Ahuja. ಮನೆ ಕೆಲಸದವರ ಮೇಲೆ ಅತ್ಯಾಚಾರ ಎಸಗಿದ ಆರೋಪದಲ್ಲಿ ಬಾಲಿವುಡ್ ನಟ Shiney Ahuja 2009ರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋದ್ರು. ಬಳಿಕ ಜಾಮೀನು ಪಡೆದು ಹೊರಬಂದ್ರು. John Abraham. ರ್ಯಾಶ್ ಆಗಿ ಬೈಕ್ ಡ್ರೈವ್ ಮಾಡಿ ಪಾದಚಾರಿಗಳಿಗೆ ಡಿಕ್ಕಿ ಹೊಡೆದ ಕೇಸ್ನಲ್ಲಿ ಬಾಲಿವುಡ್ ನಟ John Abraham 2006ರಲ್ಲಿ ಅರೆಸ್ಟ್ ಆಗಿದ್ರು. 15 ದಿನ ಜೈಲು ಶಿಕ್ಷೆ ಪ್ರಕಟವಾಯಿತು. ಆದ್ರೆ ತಕ್ಷಣ ಜಾಮೀನು ಪಡೆದು ಬಚಾವಾದ್ರು. Vishal. ತಮಿಳಿನ ಪ್ರಸಿದ್ಧ ನಟ ಮತ್ತು ನಿರ್ಮಾಪಕ Vishal 2018ರಲ್ಲಿ ಅರೆಸ್ಟ್ ಆಗಿ ಬಿಡುಗಡೆಗೊಂಡ್ರು. ತಮಿಳು Film ಪ್ರೊಡ್ಯೂಸರ್ಸ್ ಕೌನ್ಸಿಲ್ನ ಬೀಗ ಮುರಿದು ಒಳನುಗ್ಗಲು ಯತ್ನಿಸಿದ್ದಕ್ಕಾಗಿ ಇವರನ್ನ ಬಂಧಿಸಲಾಗಿತ್ತು.
Raj Kundra. ನಟಿ ಶಿಲ್ಪಾ ಶೆಟ್ಟಿಯ ಗಂಡ, ಬಿಸ್ನೆಸ್ ಮ್ಯಾನ್ ಮತ್ತು ಪಾರ್ಟ್ ಟೈಮ್ ನಟ Raj Kundra ನೀಲಿ ಚಿತ್ರಗಳನ್ನ ರೆಡಿ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡಿದ ಆರೋಪದಲ್ಲಿ 2021ರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋದ್ರು. ಬಳಿಕ ಜಾಮೀನು ಸಿಕ್ತು. Rajpal Yadav. ಬಾಲಿವುಡ್ನ ಪ್ರಸಿದ್ಧ ಹಾಸ್ಯ ನಟ Rajpal Yadav 2018ರಲ್ಲಿ 3 ತಿಂಗಳು ಜೈಲುವಾಸ ಅನುಭವಿಸಿದ್ರು. ಸಿನಿಮಾ ನಿರ್ಮಾಣ ಮಾಡಲು ಪಡೆದಿದ್ದ 5 ಕೋಟಿ ಸಾಲವನ್ನ ವಾಪಸ್ ಕೊಡದೇ ಇದ್ದ ಪ್ರಕರಣದಲ್ಲಿ ಇವರಿಗೆ ಶಿಕ್ಷೆಯಾಗಿತ್ತು. ನಾಗಭೂಷಣ್. ಬೆಂಗಳೂರಿನಲ್ಲಿ ರ್ಯಾಶ್ ಡ್ರೈವಿಂಗ್ ಮಾಡಿ ವೃದ್ಧ ದಂಪತಿಗೆ ಡಿಕ್ಕಿ ಹೊಡೆದ ಪ್ರಕರಣದಲ್ಲಿ ಕನ್ನಡ ನಟ ನಾಗಭೂಷಣ್ 2024ರಲ್ಲಿ ಅರೆಸ್ಟ್ ಆಗಿದ್ರು. ಬಳಿಕ ಜಾಮೀನು ಸಿಕ್ತು. ಅಪಘಾತದಲ್ಲಿ ವೃದ್ಧೆ ಮೃತಪಟ್ರೆ ವೃದ್ಧನಿಗೆ ಗಾಯವಾಗಿತ್ತು. Sooraj Pancholi. ನಟಿ ಜಿಯಾ ಖಾನ್ ಆತ್ಮಹತ್ಯೆಗೆ ಕುಮ್ಮಕ್ಕು ನೀಡಿದ ಆರೋಪದಲ್ಲಿ ಬಾಲಿವುಡ್ ನಟ Sooraj Pancholi 2013ರಲ್ಲಿ ಅರೆಸ್ಟ್ ಆದ್ರು. ಒಂದಷ್ಟು ದಿನ ಜೈಲುವಾಸ ಅನುಭವಿಸಿ ಬಳಿಕ ಬೇಲ್ ಮೇಲೆ ಹೊರಬಂದ್ರು. ಶ್ರೀನಾಥ್ ಬಸಿ. ಯೂಟ್ಯೂಬ್ ಚಾನೆಲ್ ಒಂದರ ನಿರೂಪಕಿ ಮತ್ತು ಸಿಬ್ಬಂದಿಯನ್ನ ನಿಂದಿಸಿದ ಪ್ರಕರಣದಲ್ಲಿ ಮಲಯಾಳಂ ನಟ ಶ್ರೀನಾಥ್ ಭಸಿ 2022ರಲ್ಲಿ ಕೇರಳ ಪೊಲೀಸರಿಂದ ಅರೆಸ್ಟ್ ಆಗಿದ್ರು. Darshan. ಕನ್ನಡದ ಪ್ರಸಿದ್ಧ ನಟರಲ್ಲಿ ಒಬ್ಬರಾಗಿರೋ Darshan 2024ರಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಜೈಲು ಸೇರಿದ್ರು. ಇದಕ್ಕೂ ಮೊದಲು 2011ರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ನಡೆಸಿದ ಕೇಸ್ನಲ್ಲೂ ಅರೆಸ್ಟ್ ಆಗಿ ಸುಮಾರು 1 ತಿಂಗಳು ಜೈಲಿನಲ್ಲಿದ್ರು. ಬಾಬುರಾಜ್. ಚೀಟಿಂಗ್ ಕೇಸ್ನಲ್ಲಿ ಮಲಯಾಳಂ ನಟ ಮತ್ತು ನಿರ್ದೇಶಕ ಬಾಬುರಾಜ್ 2023ರಲ್ಲಿ ಕೇರಳ ಪೊಲೀಸರಿಂದ ಅರೆಸ್ಟ್ ಆಗಿದ್ರು. ತಕ್ಷಣ ಬೇಲ್ ಪಡೆದು ಬಿಡುಗಡೆಗೊಂಡ್ರು. ಸಿದ್ಧಾಂತ್ ಕಪೂರ್. ಬಾಲಿವುಡ್ ನಟಿ ಶ್ರದ್ಧಾ ಕಪೂರ್ರ ಸಹೋದರ ಕಮ್ ನಟ ಸಿದ್ಧಾಂತ್ ಕಪೂರ್ರನ್ನ 2022ರಲ್ಲಿ ಬೆಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದ್ರು. ಕಾರಣ, ರೇವ್ ಪಾರ್ಟಿ ಒಂದರಲ್ಲಿ ಮಾದಕ ವಸ್ತು ಸೇವಿಸಿದ ಆರೋಪ ಇವರ ಮೇಲಿತ್ತು. ಅದೇ ದಿನ ಬೇಲ್ ಪಡೆದು ಹೊರಬಂದ್ರು. ಸಾಹಿಲ್ ಖಾನ್. ಮಹಾದೇವ್ ಬೆಟ್ಟಿಂಗ್ ಆಪ್ ಕೇಸ್ನಲ್ಲಿ ಬಾಲಿವುಡ್ ನಟ ಸಾಹಿಲ್ ಖಾನ್ 2024ರಲ್ಲಿ ಮುಂಬೈ ಪೊಲೀಸರಿಂದ ಅರೆಸ್ಟ್ ಆದ್ರು. Fardeen Khan. ಮಾದಕ ವಸ್ತು ಖರೀದಿಸಿದ ಪ್ರಕರಣದಲ್ಲಿ ಬಾಲಿವುಡ್ ನಟ Fardeen Khan 2001ರಲ್ಲಿ ಅರೆಸ್ಟ್ ಆಗಿದ್ರು. ಬಳಿಕ ಕೇಸ್ನಿಂದ ಖುಲಾಸೆಗೊಂಡಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಅರೆಸ್ಟ್ ಆದ ಪ್ರಸಿದ್ಧ ನಟರು ಯಾರು, ಯಾವ್ಯಾವ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ರು, ಕೊಲೆ, ಅತ್ಯಾಚಾರ, ನೀಲಿ ಚಿತ್ರದ ಕೇಸ್ ಯಾರದ್ದು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.